ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ಪರವಾಗಿ ಶಾಸಕ ಮುನಿರತ್ನ ಅವರು ಲಗ್ಗೆರೆ ವಾರ್ಡ್ನಲ್ಲಿ ಅಬ್ಬರದ ಪ್ರಚಾರವನ್ನು ನಡೆಸಿದರು. ಇನ್ನು ಇದೇ ವೇಳೆ ವಾರ್ಡ್ನ ಎಲ್ಲ ಮತದಾರ ಬಾಂಧವರಲ್ಲಿ ತಿಳಿಯಪಡಿಸುವುದೇನೆಂದರೆ, ಮತದಾರರು ಹೃದಯವಂತ ಮಂಜುನಾಥ್ ಅವರಿಗೆ ಅತ್ಯಧಿಕ ಮತಗಳನ್ನು ನೀಡುವ ಮೂಲಕ ಮೋದಿಯವರನ್ನು ಕೈ ಬಲಪಡಿಸಬೇಕೆಂದು ಇದೇ ವೇಳೆ ಮನವಿ ಮಾಡಿದರು. ಇನ್ನು ಇದೇ ವೇಳೆ ಸಂಸದ ಡಿಕೆ ಸುರೇಶ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು.
ಗುಣ ಇರ್ತಕ್ಕಂಥವ್ರು ನೋಡಿ, ಈ ಕೈ ಯಾವತ್ತೂ ಯಾರಿಗೂ ಸಪೋರ್ಟ್ ಮಾಡಿಲ್ಲ, ಆಯ್ತಾ? ಎಲ್ಲ ನಮ್ಮ ಕ್ರಮ ಸಂಖ್ಯೆ 1 ಡಾಕ್ಟರ್ ಮಂಜುನಾಥ, ಕಮಲದ ಗುರುತು. ಈಗ ಡಾಕ್ಟರ್ ಮಂಜುನಾಥ ಮಾತಾಡ್ತಾರೆ.
ಕೊಡುವ ಮೂಲಕ ನನ್ನನ್ನು ಲೋಕಸಭೆಗೆ ಆಶೀರ್ವಾದ ಮಾಡಿ ಕಳಿಸಿಕೊಡ್ಬೇಕು ಅಂದ್ಬಿಟ್ಟು ಕಳಕಳಿಯ ಮನವಿಯನ್ನು ಮಾಡ್ತೇನೆ ಎಲ್ರಿಗೂ. ಏಕೆಂದ್ರೆ ಸಮಯ ಇಲ್ಲ. ತಮ್ಮ ಅಮೂಲ್ಯವಾದ ಮತವನ್ನ ಕಮಲದ ಗುರುತಿಗೆ ಕೊಡುವ ಮೂಲಕ ನಮಗೆ ಆಶೀರ್ವಾದ ಮಾಡಿ ಲೋಕಸಭೆಗೆ ಕಳಿಸ್ಕೊಡಿ ಅಂತ ಕಳಕಳಿಯ ಮನವಿಯನ್ನು ಮಾಡುತ್ತಾ ನಿಮ್ಮನ್ನೆಲ್ಲ ಉದ್ದೇಶಿಸಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ. ನಮಸ್ಕಾರ.
ತಿಂಗಳ 26ನೇ ತಾರೀಕಿನಂದು ನಡೆಯತಕ್ಕಂಥ ಮತದಾನಕ್ಕೆ ಪಕ್ಷಗಳು ಅಂದರೆ ಬಿಜೆಪಿ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ವತಿಯಿಂದ ಮೈತ್ರಿಯ ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರ ಪರವಾಗಿ ಈ ದಿನ ಲಗ್ಗೆರೆ ಭಾಗದ ಈ ಒಂದು ಸಮಯದಲ್ಲಿ ನನ್ನನ್ನು ಬೆಳೆಸಿದಂಥ ತಂದೆ ತಾಯಿಗಳು ಇಲ್ಲಿದ್ದೀರಿ, ಬಹಳ ಜನ ನನ್ನ ಯುವಕ ಸ್ನೇಹಿತರಿದ್ದೀರಿ. 1995 ನಾನು ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಿದಾಗ ಈ ಭಾಗ ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಸೇರಿತ್ತು, ಅವತ್ತು ಸಹ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಹಲವಾರು ಕುಟುಂಬಗಳ ತಂದೆ ತಾಯಿಗಳು, ಯುವಕ ಸ್ನೇಹಿತರಿದ್ದೀರಿ. ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರ ಪರವಾಗಿ ಈ ದಿನ ಈ ಭಾಗದ ಜನತೆಯ ತಂದೆ ತಾಯಿಂದರ ಆಶೀರ್ವಾದವನ್ನ ಡಾಕ್ಟರ್ ಮಂಜುನಾಥ್ ಅವರಿಗೆ ನೀವು ನೀಡಬೇಕು ಅಂತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ತಮ್ಮ ಮುಂದೆ ನಾನೇನು ಬಂದು ನಿಂತಿದ್ದೇನೆ. ಇಷ್ಟು ತಡವಾಗಿ ಬಂದಿರುವ ಲಗ್ಗೆರೆ ಭಾಗದ ಎಲ್ಲ ನನ್ನ ಶ್ರಮಿಕ ಕುಟುಂಬದ ಅಣ್ಣ ತಮ್ಮಂದಿರು, ತಾಯಂದಿರು, ಹಿರಿಯರು ಅತ್ಯಂತ ಉತ್ಸಾಹದಲ್ಲಿ ಡಾಕ್ಟರ್ ಮಂಜುನಾಥ್ ಅವರನ್ನ, ನಮ್ಮ ಮುನಿರತ್ನಮ್ಮ ಅವರನ್ನ ತಾವು ಏನು ವಿಶ್ವಾಸದಿಂದ ಬರಮಾಡಿಕೊಂಡಿದ್ದೀರಿ. ನಿಮಗೆ ಪ್ರಥಮವಾಗಿ ನನ್ನ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಒಂದು ಚುನಾವಣೆ ನನ್ನ ಅಭಿಪ್ರಾಯದಲ್ಲಿ ಇದು ಒಂದು ಧರ್ಮ ಯುದ್ಧ ಅಂತಕ್ಕಂಥದ್ದನ್ನು ಹೇಳಕ್ಕೆ ಬಯಸ್ತೇನೆ. ಅಭ್ಯರ್ಥಿಯ ಬಗ್ಗೆ ಯಾವ ರೀತಿಯಲ್ಲಿ ದ್ವೇಷದ ಮನೋಭಾವ ಇದೆ ಅಂತಕ್ಕಂಥದ್ದನ್ನು ಮುನಿರತ್ನಂ ಅವರು ಹೇಳ್ತಾ ಇದ್ರು. ಈ ಭಾಗದ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಿಂದಿನ ಸರ್ಕಾರದಲ್ಲಿ ಯಾವ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಿದ್ದಾರೆ, ಆ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾರಿಗೆ ಇಲ್ಲಿ ಅಣ್ಣ ತಮ್ಮಂದಿರಿಗೆ ಉಪಯೋಗ ಮಾಡಲಿಕ್ಕೆ ಕಾರಣವರೆಗೆ ಏನು ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ ಬಂದ ಮೇಲೆ ಆ ಎಲ್ಲ ಕೆಲಸಗಳು ಕಾಮಗಾರಿಗಳು ಮುಗಿದಿದ್ರು ನಿಮ್ಮ ಉಪಯೋಗಕ್ಕೆ ಕೊಡದೆ ನಿಮ್ಮಗಳಿಗೆ ದ್ರೋಹ ಮಾಡಿರ್ತಕ್ಕಂಥ ಅಣ್ಣ ತಮ್ಮಂದಿರು ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರನ್ನ ತಾವು ತಕ್ಕಂಥದ್ದು ಧರ್ಮವೋ ಅಧರ್ಮವೋ ಅಂತಕ್ಕಂಥದ್ದನ್ನ ತಾವು ತೀರ್ಮಾನಕ್ಕೆ ಬನ್ನಿ.